ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ಸೆಷನ್ಸ್ ಟೂ ಸ್ಟಾರ್ಟ್ ಮಾಡೋಣವಾ? ಏನಿದೆ ಸೆಷನ್ ಟೂ ಅಲ್ಲಿ? ನಂಬರ್ ಸಿಸ್ಟಮ್ ಮತ್ತು ನ್ಯೂಮರಿಕ್ ಸಿಸ್ಟಮ್ ಮಾಡ್ತಿದ್ದೆ ಅಲ್ವಾ? ಸೊ ಆ ಬೇಸಿಕ್ ಕಾನ್ಸೆಪ್ಟ್ಸ್ನ ಏನಿದೆ ಅದರ ಬೇಸ್ಡ್ ಮೇಲೇ ಕಂಪ್ಲೀಟ್ ಪ್ರಾಕ್ಟೀಸ್ ಎಕ್ಸಸೈಸಲ್ಲಿ ಒಂದಷ್ಟು ಕ್ವಶನ್ಸ್ನ ಸಾಲ್ವ್ ಮಾಡೋಣ. ಆ ಕ್ವಶನ್ಸ್ ಎಲ್ಲ ಈಸಿ ಇರುತ್ತೆ, ಸೊ ಸಾಲ್ವ್ ಮಾಡೋದಕ್ಕೂ ಆರಾಮ್ಸೆ ಮಾಡ್ಬೋದು. ಫಾಲೋ ಮಾಡ್ತಾ ಇರಿ. ನಾನು ಹೇಳೋದನ್ನು ನೀಟಾಗಿ ಕೇಳಿದ್ರೆ ಸಾಕು ಅನಿಸುತ್ತೆ, ಅದನ್ನು ಫಾಲೋ ಮಾಡಿದ್ರೆ ಸಾಕು. ಸೊ ಫಸ್ಟ್ ಕ್ವಶನ್ ನೋಡ್ಬೋದು, ಇಲ್ಲಿ ಏನಿದೆ, twelve thousand plus thirteen hundreds plus two tens is equals to ಅಂತ. ಸೊ ಇದನ್ನು ನಾವು ಹೊಸ ಪೇಜಲ್ಲಿ ಬರ್ಕೊಳ್ಳೋಣ. ಸೊ ಏನು ಕೊಟ್ಟಿದ್ರು ಅವರು, twelve thousand plus thirteen hundred plus two tens ಅಂದರೆ two into ten is twenty. So ಇದನ್ನು ನಾವು ಸಾಲ್ವ್ ಮಾಡಬೇಕು ಇವಾಗ ಸಮ್, ಯಾಕಂದರೆ ಅವರು ಅದರದ್ದೆಲ್ಲ ಸಮ್ ಕೇಳಿದೆ, ಇದು two then three three and one. So ಈ ಪರ್ಟಿಕ್ಯುಲರ್ ಆಪ್ಷನ್ ಏನಿದೆ, one three three two zero ಅಂದರೆ thirteen thousand three hundred and twenty. ಈ ಆಪ್ಷನ್ನ ನಾವು ಹುಡುಕಬೇಕು. ಸೊ ಇದರಲ್ಲಿ ಯಾವ ಆಪ್ಷನ್ ಇದೆ, ಆಪ್ಷನ್ ಟು. ಸೊ ಇದು correct option. Next question, the difference between the greatest number of four digit and the smallest number of five digit. So smallest five digit number one, ಅದನ್ನು ಫಾಲೋಡ್ ಬೈ ಎಷ್ಟು ನಂಬರ್ ಆಫ್ ಝೀರೋಸ್ ಅಂತ ಫೈಂಡ್ ಮಾಡೋದಕ್ಕೆ five minus one, five digit ಕೇಳಿರೋದು. So five minus one, four number of zeros. So one followed by four zeros. Okay, ಇದು smallest five digit number. So ಇವಾಗ ಹಂಗೆ smallest I mean largest ನ ಫೋರ್ ಡಿಜಿಟ್ ನಂಬರ್ ಕೇಳಿದ್ದಾರೆ. ಸೊ ಆ ನಂಬರ್ ಫೈಂಡ್ ಮಾಡೋದಕ್ಕೆ ಕಂಟಿನ್ಯೂಸ್ ಫೋರ್ ನೈನ್ಸ್. ಏನೇ ಕೇಳಿರಲಿ ಗ್ರೇಟೆಸ್ಟ್ ನಂಬರ್ ಅಂತ ಕೇಳಿದ್ರೆ that number of nines will keep on repeating. ಅದೇ ನೈನ್ಸ್ ಎಷ್ಟು ಡಿಜಿಟ್ಸ್ ಕೇಳಿದರೆ ಅಷ್ಟು ನೈನ್ಸ್ ರಿಪೀಟ್ ಆಗುತ್ತೆ. ಸೊ ಇವೆರಡರದ್ದು ಡಿಫ್ರೆನ್ಸ್ ಕೇಳಿದ್ದಾರೆ. ಸೊ ಡಿಫ್ರೆನ್ಸ್ ಮಾಡೋಣ. ಏನಿತ್ತು, ten thousand minus nine hundred and ninety nine. So ಇವೆರಡರ ಡಿಫ್ರೆನ್ಸ್ ಮಾಡಿದಾಗ ನಮ್ಗೆ ಆನ್ಸರ್ ಒನ್ ಬರುತ್ತೆ. ಈ ಆಪ್ಷನ್ ಎಲ್ಲಿದೆ ಅಂತ ನಾವು ಹುಡುಕ್ಬೇಕು. ಸೊ ಯಾವ ಆಪ್ಷನಲ್ಲಿದೆ, ಆಪ್ಷನ್ ಒನ್ನಲ್ಲಿದೆ. So this will be the correct answer. Okay, the place value of five in, so the place value of five in number ಕೊಟ್ಟಿದ್ದಾರೆ. ಸೊ ಅದೇನದು six four five three two nine eight one. So ಈ ನಂಬರಲ್ಲಿ ಫೈವ್ದು ಪ್ಲೇಸ್ ವ್ಯಾಲ್ಯೂ ಫೈಂಡ್ ಮಾಡಬೇಕು. ಸೊ ನಾವು ನೋಡ್ಬೋದು ಇಲ್ಲಿ ಒನ್ ಏನಿದೆ ಅದು ಯೂನಿಟ್ಸ್ ಪ್ಲೇಸ್ ಅಂದರೆ ones place, eight tens place, nine ಬಂದು hundreds place, two thousands, three ten thousand and five lakhs ಪ್ಲೇಸಲ್ಲಿದೆ. So place value find ಮಾಡೋಕ್ಕೆ five into ಒನ್ ಲ್ಯಾಕ್, ಅದು ಬಂದು five lakhs. So option three ಏನಿದೆ ಫೈವ್ ಲ್ಯಾಕ್, ಈ ಆಪ್ಷನ್ ಕರೆಕ್ಟ್ ಆಪ್ಷನ್. ಸಾಲ್ವ್ ಮಾಡಿ ಕೂಡ ಸಾಲ್ವ್ ಮಾಡ್ಬೋದು, ಬಟ್ ಈ ಥರ ಈಸಿ ವೇಯಲ್ಲಿ ಸಿಗುವಾಗ ತಲೆ ಕೆಡ್ಸ್ಕೊಳೋದೇನು ಬೇಡ, ಡೈರೆಕ್ಟಾಗಿ ಮೈಂಡಲ್ಲಿ ಕ್ಯಾಲ್ಕುಲೇಷನ್ಸ್ ಮಾಡಿದಷ್ಟು ಬೇಗ ಸಾಲ್ವ್ ಆಗುತ್ತೆ questions. Okay, ninety thousand and ninety nine may be written in digit as. So standard ಫಾರ್ಮಿಗೆ ಬರಿಬೇಕು. ಗಿವನ್ ಇನ್ ವರ್ಡ್ಸ್ ವಿ ಏನು ಬರಿಬೇಕು ಅದನ್ನು we have to write in standard form. So ಏನಿದೆ ninety nine ninety thousand, ninety ತೌಸಂಡಿಗೆ end ಆಗಿದೆ ಅಂದರೆ ನಂಬರ್ ಫೈವ್ ಡಿಜಿಟ್ ಇರಬೇಕು. ಸೊ ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ ಒನ್ ಮತ್ತು ಆಪ್ಷನ್ ಟೂನ ಫಸ್ಟೇ ತೆಗೆಯೋಣ, ಯಾಕಂದರೆ ಇವೆರಡು ಫೈವ್ ಡಿಜಿಟ್ ನಂಬರ್ ಅಲ್ಲ. ಸೊ ಇವಾಗ comparison between three and four option ನೋಡೋಣ. Ninety thousand, so ninety thousand ಎರಡು ನೈಂಟಿ ತೌಸಂಡ್ ಇದೆ. ಹಂಡ್ರೆಡ್ಸ್ ಪ್ಲೇಸಲ್ಲಿ ಏನೂ ವ್ಯಾಲ್ಯೂ ಇಲ್ಲ. ಸೊ ಈ ಪರ್ಟಿಕ್ಯುಲರ್ ಆಪ್ಷನ್ ಏನಿದೆ ಆಪ್ಷನ್ ತ್ರೀನ ಕೂಡ ನಾವು ಡಿಸ್ಕಾರ್ಡ್ ಮಾಡ್ಬೋದು, ನೈಂಟಿ ನೈನ್. ಸೊ ಹಾಗೆ we can go with option four. So next question, the difference between the largest and the smallest number of three digits is. So three digit largest number find ಮಾಡಬೇಕು. First we'll see this. ಆಮೇಲೆ ಏನಿದೆ, okay, three digit right, three minus one ಬಂದು two. So there should be two zeros followed by one. So ಅದಕ್ಕೋಸ್ಕರ hundred. Hundred is smallest three digit number. Okay, ಅದೇ ಥರ we have to find the greatest number also. Three digit greatest ಅಂದರೆ three nines should be written continuously. So what they asked us to find difference ಅಂದರೆ ಡಿಫ್ರೆನ್ಸ್ನ ಕೇಳಿದ್ದಾರೆ ಅವರು. ಸೊ ಅದಕ್ಕೋಸ್ಕರ ಇದೇನು ನಂಬರ್ ಇದೆ ಟ್ರಿಪಲ್ ನೈನ್ ಮೈನಸ್ ಹಂಡ್ರೆಡ್ ಮಾಡಿದಾಗ ನಮಗೇನು ಆನ್ಸರ್ ಬರುತ್ತೆ? ಸೊ ನೈನ್ ನೈನ್ ಏಯ್ಟ್. ಈ ಪರ್ಟಿಕ್ಯುಲರ್ ಆನ್ಸರ್ನ ಯಾವ ಆಪ್ಷನಲ್ಲಿದೆ ಅನ್ನೋದು ಹುಡುಕ್ಬೇಕು. So that is eight hundred and ninety nine. Okay, ಯಾವ ಆಪ್ಷನಲ್ಲಿದೆ? ಆಪ್ಷನ್ ತ್ರೀಯಲ್ಲಿದೆ eight hundred and ninety nine. ಹೀಗೆ ಈ ಕ್ವಶನ್ ಸಾಲ್ವ್ ಆಯಿತು. ಸೊ ನೆಕ್ಸ್ಟ್ ನೋಡೋಣವಾ, next set of questions. So question number six. ಈ ಕ್ವಶನ್ ನಂಬರ್ ಸಿಕ್ಸಲ್ಲಿ ಏನಿದೆ, in a number three six four nine zero when six and nine are interchanged, then the difference between original new and the new number. So first ಇಲ್ಲಿ ಒಂದು ನಂಬರ್ ಕೊಟ್ಟಿದ್ದಾರೆ, ಅದಲ್ಲಿ ನಾವು ಇಂಟರ್ಚೇಂಜ್ ಮಾಡಬೇಕು. ಸಿಕ್ಸ್ ಪ್ಲೇಸಲ್ಲಿ ನೈನ್, ನೈನ್ ಪ್ಲೇಸಲ್ಲಿ ಸಿಕ್ಸ್ನ ಇಂಟರ್ಚೇಂಜ್ ಮಾಡಿದ್ಮೇಲೆ ಆ ಒರಿಜಿನಲ್ ನಂಬರ್ ಇವಾಗ ಏನಿರೋ ನಂಬರ್ ಮತ್ತು ನ್ಯೂ ನಂಬರ್ ಏನು ಬರುತ್ತೆ ಅವೆರಡರದ್ದು ಡಿಫ್ರೆನ್ಸ್ ಫೈಂಡ್ ಮಾಡಬೇಕು. ಸೊ ನೋಡೋಣ ಹೆಂಗೆ ಅಂತ. ಸೊ ನಂಬರ್ ಏನಿತ್ತು three six four nine zero. So interchange ಮಾಡಬೇಕು. ಇಂಟರ್ಚೇಂಜ್ ಮಾಡಿದ್ಮೇಲೆ ನಂಬರ್ ಏನಾಗುತ್ತೆ, three nine four six zero. So ಇವೆರಡರದ್ದು ಏನಿದೆ ಈ ನಂಬರ್ ಟೂ ನಂಬರ್ಸ್ದು ನಾವು ಡಿಫ್ರೆನ್ಸ್ ಫೈಂಡ್ ಮಾಡಬೇಕು. ಸೊ ಆ ನಂಬರ್ಸ್ನ ಬರ್ಕೊಳ್ಳೋಣವಾ, ಏನಿದೆ Three nine four six zero minus three six four nine zero, ಇವೆರಡು ಡಿಫ್ರೆನ್ಸ್ ಫೈಂಡ್ ಮಾಡಬೇಕು ಇವಾಗ. Zero, we make it sixteen minus nine, it's seven. Then here it will be three. We have to take it three minus four, it's nine. Here it will be eight. eight minus six, it's two. three minus three, it's zero. So two thousand nine hundred and seventy. So ಈ ಪರ್ಟಿಕ್ಯುಲರ್ ಆಪ್ಷನ್ನ ಹುಡುಕ್ಬೇಕು ಕ್ವಶನಲ್ಲಿ ಎಲ್ಲಿದೆ ಅಂತ. ಇದೆಯಾ? Two hundred and sorry two thousand nine hundred and seventy option ತ್ರೀಯಲ್ಲಿದೆ. But C ನೋಡಿ, ಕ್ಯಾಲ್ಕುಲೇಷನ್ ಮಿಸ್ಟೇಕ್ಸ್ ಆದಾಗ ಸಿಕ್ಸ್ಟಿ ಬರೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ನೀವು ಸಿಕ್ಸ್ಟಿನ ಆಪ್ಷನ್ ಮಾರ್ಕ್ ಮಾಡಿದರೆ ನೀವು ಮಾರ್ಕ್ ಲೂಸ್ ಮಾಡ್ಕೋತೀರಾ. ಸೊ ನೋಡ್ಕೊಂಡು ಸಾಲ್ವ್ ಮಾಡಬೇಕು. So two nine seven zero correct answer. Okay, find the sum of face value of nine and six in the number nine zero seven three six four. ಇಲ್ಲಿ ಅವ್ರು ಸಮ್ ಕೇಳಿರೋದು ಫೇಸ್ ವ್ಯಾಲ್ಯೂದು. ಪ್ಲೇಸ್ ವ್ಯಾಲ್ಯೂ ಆಗಿದ್ರೆ ಕ್ಯಾಲ್ಕುಲೇಷನ್ ಪಾರ್ಟ್ ಇರ್ತಿತ್ತು. ಬಟ್ ಇಲ್ಲೇನಿದೆ, ಫೇಸ್ ವ್ಯಾಲ್ಯೂ ಕೇಳಿದ್ದಾರೆ. ಸೊ ಅದಕ್ಕೆ ಜಾಸ್ತಿ ಏನು ತಲೆ ಕೆಡ್ಸ್ಕೊಳೋದೇ ಬೇಡ. ಫೇಸ್ ವ್ಯಾಲ್ಯೂ ಕೇಳಿದ್ರೆ ಆ ನಂಬರ್ ಏನೇ ಇರಲಿ, ಆ ಪರ್ಟಿಕ್ಯುಲರ್ ನಂಬರ್ಗೆ ಅದೇ ಫೇಸ್ ವ್ಯಾಲ್ಯೂ ಇರುತ್ತೆ. ಸೊ ಇಲ್ಲಿ ನೈನ್ದು ಮತ್ತು ಸಿಕ್ಸ್ ಕೇಳಿದ್ದಾರೆ. ಸೊ ನೈನ್ ಪ್ಲಸ್ ಸಿಕ್ಸ್ ಎಷ್ಟು? ಫಿಫ್ಟೀನ್. ಸೊ ಆಪ್ಷನ್ ಒನ್ ಬಂದು ಇದಕ್ಕೆ ಕರೆಕ್ಟ್ ಆನ್ಸರ್ ಏನು? ಫಿಫ್ಟೀನ್. ಈ ಆಪ್ಷನ್ನ ನಾವು ಮಾರ್ಕ್ ಮಾಡೋಣ. Okay, find the smallest number which by adding or subtracting to form an even number will be an odd number. So ಒಂದು ಸ್ವಲ್ಪ ನಂಬರ್ಸ್ ಬರೆಯೋಣವಾ? One, two, three, four, five and six. So okay, one ಮತ್ತು ಟೂ ಮಧ್ಯೆ ಎಷ್ಟು ಡಿಫ್ರೆನ್ಸ್ ಇದೆ? Okay, one one and three, three to five, again two to four, four to six. So ನಾನು ಇದೇನು ಮಾರ್ಕ್ ಮಾಡಿದ್ದೀನಿ ಡಿಫ್ರೆಂಟ್ ಡಿಫ್ರೆಂಟ್ ನಂಬರ್ಸ್ನ. ಒನ್ ಇದೆ, ಒನ್ ಆದಮೇಲೆ ನೆಕ್ಸ್ಟ್ ಆಡ್ ನಂಬರ್ ಬಂದು ತ್ರೀ, ಅದ್ರ ನೆಕ್ಸ್ಟ್ ಆಡ್ ನಂಬರ್ ಬಂದು ಫೈವ್. ಲೈಕ್ ವೈಸ್ ಟೂ ಆದಮೇಲೆ ನೆಕ್ಸ್ಟ್ ಈವನ್ ನಂಬರ್ ಬಂದು ಫೋರ್, ಫೋರ್ ಆದಮೇಲೆ ನೆಕ್ಸ್ಟ್ ಈವನ್ ನಂಬರ್ ಬಂದು ಸಿಕ್ಸ್. ಸೊ ಆಲ್ಟರ್ನೇಟಿವ್ ಇದೆ. ಏನು ಆ್ಯಡ್ ಮಾಡಿದ್ರೆ ಒಂದು ಈವನ್ ನಂಬರ್ ಆಡ್ ನಂಬರ್ ಆಗುತ್ತೆ, ಇಲ್ಲ ಒಂದು ಈವನ್ ನಂಬರ್ ಇರುತ್ತೆ ಅದನ್ನು ನಾವು ಆಡ್ ನಂಬರ್ ಮಾಡ್ಬೋದು. ಸಬ್ಟ್ರ್ಯಾಕ್ಟ್ ಮಾಡಬೇಕು, ಇಲ್ಲಾಂದರೆ ಆ್ಯಡ್ ಮಾಡಬೇಕು. ಸೊ ನಾವಿಲ್ಲಿ ನೋಡ್ಬೋದು ಟೂ ಮೈನಸ್ ಒನ್ ಮಾಡಿದ್ರೆ ನಮಗೆ ಒನ್ ಸಿಗುತ್ತೆ. ಸೊ ಅದು odd number. So two plus one ಮಾಡಿದ್ರೆ ನಮಗೆ ತ್ರೀ ಸಿಗುತ್ತೆ, ಅದು ಆಡ್ ನಂಬರಾ. ಸೊ ಇದರಿಂದ ಅವ್ರೇನು ಕೇಳಿದ್ದಾರೆ, find the smallest number. Largest ಕೇಳಿ ಲಿಮಿಟ್ ಕೊಟ್ಟಿದ್ರೆ ಅದು ಒಂಥರ ಡಿಫ್ರೆಂಟ್ ಆಗ್ತಿತ್ತು ಮಾಡೋದಕ್ಕೆ. ಬಟ್ ಇದು ಈಸಿ ಇದೆ, ಸ್ಮಾಲೆಸ್ಟ್ ನಂಬರ್ ಕೇಳಿದ್ದಾರೆ. ಸೊ ಒನ್ನ ನಾವು ಆ್ಯಡ್ ಮಾಡಲಿ ಆರಲ್ಲಿ ಸಬ್ಟ್ರ್ಯಾಕ್ಟ್ ಮಾಡಲಿ, ನಮಗೇನು ಆನ್ಸರ್ ಆಡ್ ನಂಬರ್ ಸಿಗುತ್ತೆ ಇವಾಗ ನೀವು ಈವನ್ ನಂಬರಲ್ಲಿ ಇದ್ದರೆ. ಸೊ ಅದಕ್ಕೋಸ್ಕರ ಈ ಆಪ್ಷನ್ ಏನಿದೆ ಆಪ್ಷನ್ ಟೂ ಅಲ್ಲಿ ಒನ್ ಅಂತಿದೆ. ಸೊ ಈ ಆಪ್ಷನ್ ಕರೆಕ್ಟ್, ನಾನು ಅದಕ್ಕೆ ಇದನ್ನು ಮಾರ್ಕ್ ಮಾಡ್ತಿದ್ದೀನಿ. Using digits one zero five seven the greatest four digit number formed is. So ನಾವು ಗ್ರೇಟೆಸ್ಟ್ ನಂಬರ್ನ ಫಾರ್ಮ್ ಮಾಡಬೇಕು. ನಾವೊಂದು ಕ್ಲಾರಿಟಿ ಇದೆ, ಗ್ರೇಟೆಸ್ಟ್ ನಂಬರ್ ಫಾರ್ಮ್ ಮಾಡಬೇಕಂದ್ರೆ ಏನಿದೆ ಇದು ಹೈಯೆಸ್ಟ್ ನಂಬರ್, ಅದು ಫಸ್ಟಲ್ಲಿರಬೇಕು. ಸೊ ಬೇರೆ ಯಾವುದೇ ಥರ ಆಪ್ಷನ್ಸ್ನ ಚೆಕ್ ಕೂಡ ಮಾಡ್ತೀರಾ, ಡೈರೆಕ್ಟಾಗಿ ನಾವು ಆಪ್ಷನ್ ಫೋರಿಗೆ ಹೋಗ್ಬೋದು by eliminating all the options. ಇದು ಕೂಡ ಸಮ್ಟೈಮ್ಸ್ ಟ್ರಿಕ್ ಯೂಸ್ ಆಗುತ್ತೆ, ಎಲಿಮಿನೇಟಿಂಗ್ ಆಪ್ಷನ್ಸ್. ಕನ್ಫ್ಯೂಸ್ ಮಾಡ್ಸೋದಕ್ಕೆ ಇಲ್ಲಿ ನೋಡಿ ಏನೇನೋ ಕೊಟ್ಟಿದ್ದಾರೆ, ಬಟ್ ಅವ್ರು ಕೇಳಿರೋದೇ ಗ್ರೇಟೆಸ್ಟ್ ನಂಬರ್. ಅದಕ್ಕೆ ಸ್ಟೂಡೆಂಟ್ಸ್ ಅರ್ಥ ಮಾಡ್ಕೋಬೇಕು, ಕ್ವಶನ್ ಓದುವಾಗ ಗ್ರೇಟೆಸ್ಟ್ ಇದೆಯಾ ಸ್ಮಾಲೆಸ್ಟ್ ಇದೆಯಾ ಅನ್ನೋದು ಫಸ್ಟೇ ಕ್ಲಾರಿಫೈ ಮಾಡ್ಕೊಬಿಟ್ರೆ ಫರ್ದರ್ ಯಾವುದೇ ಆಪ್ಷನ್ಸ್ನ ಅಂದರೆ ಸಾಲ್ವ್ ಮಾಡ್ದಿರಾನೆ ವಿತ್ ಆಪ್ಷನ್ಸ್ ನೋಡಿನೇ ಹೋಗ್ಬಿಡ್ಬೋದು ನೀವು. ಸೊ ಇಲ್ಲಿ ಆಪ್ಷನ್ ಫೋರ್ ಬಂದು ಕರೆಕ್ಟ್ ಆನ್ಸರ್. ಬೇಕಾದರೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಸಾರಿ, ಹೈಯೆಸ್ಟ್ ನಂಬರಿಂದ. ಸೊ ಎಲ್ಲ ನಂಬರ್ಸ್ನ ಬರ್ಕೊಳ್ಳೋಣವಾ? ಏನಿದೆ ಒನ್ ಜೀರೋ ಫೈವ್ ಸೆವೆನ್ ಇದೆ ನಂಬರ್ಸ್. ಓಕೆ, ಈ ನಂಬರ್ಸಲ್ಲಿ ಹೈಯೆಸ್ಟ್ ನಂಬರ್ ಮಾಡಬೇಕಂದ್ರೆ we have to come from higher number to the lower number. So five one zero. So ಇದು ಪರ್ಫೆಕ್ಟ್ ಆನ್ಸರ್ ಇರುತ್ತೆ. ಇವಾಗ ಏನಿದೆ ಇದು ಪರ್ಫೆಕ್ಟ್ ಒನ್. ಸೊ ಈ ಆಪ್ಷನ್ನ ನಾವು ಹುಡುಕ್ಬೇಕು, ಅದೇ ಆಪ್ಷನ್ನ ನಾವು ಮಾರ್ಕ್ ಕೂಡ ಮಾಡಿರೋದು. Okay, the smallest four digit even number formed by the digits zero one two and three. So smallest four digit even number ಕೊಟ್ಟಿರೋ ನಂಬರ್ಸ್ ಏನಿದೆ zero one two and three. ಇದಿಷ್ಟರಲ್ಲಿ ನಾವು ಸ್ಮಾಲೆಸ್ಟ್ ಈವನ್ ನಂಬರ್ನ ಮಾಡಬೇಕು. ಈವನ್ ನಂಬರ್ ಮಾಡೋದಕ್ಕೆ ಏನಿದೆ, ಫಸ್ಟ್ ಸ್ಮಾಲೆಸ್ಟ್ ಅಂದರೆ we should not start with zero. ಝೀರೋಯಿಂದ start ಮಾಡಿದ್ರೆ ಅದು ಫೋರ್ ಡಿಜಿಟ್ ನಂಬರೇ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಯಾವತ್ತೇ ಆಗಲಿ ಅದರ next number. So one again zero two three ಹಿಂಗೆ ಮಾಡಿದ್ರೆ ಇದು ಸ್ಮಾಲೆಸ್ಟ್ ನಂಬರ್ ಆಗುತ್ತೆ. ಬಟ್ ನಮಗೆ ಪರ್ಟಿಕ್ಯುಲರ್ ಆಗಿ ಈವನ್ ಕೇಳಿದ್ದಾರೆ. ಈವನ್ ಕೇಳಿದಾಗ ಇಲ್ಲಿ ತ್ರೀ ಎಂಡ್ ಆಗ್ತಿದೆ ಅಂದರೆ ಅದು ಈವನ್ ನಂಬರ್ ಆಗಲ್ಲ. ಸೊ ಅದಕ್ಕೋಸ್ಕರ ಈವನ್ ನಂಬರ್ ಮಾಡೋಕ್ಕೆ zero three two. Students confuse ಆಗಲೇಬಾರ್ದು, ಇದು ರಾಂಗ್ ಆನ್ಸರ್ ಈ ಕ್ವಶನಿಗೆ. ಕರೆಕ್ಟ್ ಆನ್ಸರ್ ಬಂದು one zero three two. So ಆ ಆಪ್ಷನ್ನ ನೋಡೋಣವಾ? ಎಲ್ಲಿದೆ? ಆಪ್ಷನ್ ಟೂ ಅಲ್ಲಿದೆ. ಸೊ ಈ option correct. Okay, the sum of greatest and smallest number of four digit. Greatest and smallest number of four digit sum ಕೇಳಿದಾರಾ? First greatest four digit ನಂಬರ್ನ ಹೆಂಗೆ ಬರ್ಕೊಳೋದು ನಮಗೆ ಗೊತ್ತಲ್ವಾ? ಗ್ರೇಟೆಸ್ಟ್ ಫೋರ್ ಡಿಜಿಟ್ ನಂಬರ್ ಅಂದರೆ ಎಷ್ಟು ಕೇಳಿದ್ದಾರೆ ಅಷ್ಟು nines, four digit, so four nines. Greatest ಸಮ್ ಕೇಳಿರೋದಲ್ವ? So greatest four digit nine ninety nine, smallest four digit ಬಂದು ತೌಸಂಡ್. ಒನ್ ಇರುತ್ತೆ, followed by four minus one zeros, that is three number of zeros after one. One ಆದಮೇಲೆ ತ್ರೀ ಝೀರೋಸ್ ಹಾಕೋಬೇಕು. ಸೊ ಸಮ್ ಕೇಳಿದ್ದಾರೆ, ಇದನ್ನು ಸಮ್ ಮಾಡಿದ್ರೆ nine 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 ten. So ಈ ಆಪ್ಷನ್ನ ನಾವು ಹುಡುಕ್ಬೇಕು. ಯಾವ ಇದರಲ್ಲಿದೆ? ಆಪ್ಷನ್ ಟೂ ಅಲ್ಲಿ ಏನಿದೆ? ಒನ್ ಜೀರೋ ಟ್ರಿಪಲ್ ನೈನ್. ಈ ಆಪ್ಷನ್ ಕರೆಕ್ಟ್ ಆಪ್ಷನ್. ಓಕೆನಾ? Find the difference between the largest and the smallest five digit number which are formed from the digit zero, two, five, six and eight. Okay, ಇವಾಗ ಏನು ಕೇಳಿದ್ದಾರೆ? ಫೈವ್ ಡಿಜಿಟ್ ನಂಬರ್ನ ಫಾರ್ಮ್ ಮಾಡಬೇಕು by using zero, two, five, six and eight. Question ಏನು ಒಂದ್ಸಲಿ ನೋಡೋಣ. ಏನು ಕೊಟ್ಟಿದ್ದಾರೆ? Smallest five digit number. You have to find difference between the largest and the smallest five digit number which are formed from these digits. ಓಕೆನಾ? ಡಿಜಿಟ್ಸ್ ಬಂದು zero, two, five, six and eight. ನೋಡೋಣವಾ ಹೆಂಗೆ ಮಾಡೋದಂತ. ಸೊ ಫಸ್ಟ್ ನಾವು ಲಾರ್ಜೆಸ್ಟ್ ನಂಬರ್ನ ಫೈಂಡ್ ಮಾಡಬೇಕು. ಲಾರ್ಜೆಸ್ಟ್ ನಂಬರ್ನ ಫೈಂಡ್ ಮಾಡೋದಕ್ಕೆ ಏನು ಬರಿತೀವಿ? ಹೈಯರ್ ಟು ಲೋವರ್ ಶಿಫ್ಟಿಂಗ್ ಆಗುತ್ತೆ. Eight, six, five, two, zero. Difference ಕೇಳಿದ್ದಾರೆ ಅಂದರೆ ನಾವು ಮೈನಸ್ ಮಾಡಬೇಕು. ಏನು? Smallest number formed. Smallest number ಹೆಂಗೆ ಬರ್ಕೊಳೋದು? ಝೀರೋಯಿಂದ ಸ್ಟಾರ್ಟ್ ಮಾಡಬಾರ್ದು. ಸೊ ನಾವು ಝೀರೋಯಿಂದ ಸ್ಟಾರ್ಟ್ ಮಾಡಿದ್ರೆ ರಾಂಗ್ ಆಗುತ್ತೆ. ಅದಕ್ಕೋಸ್ಕರ ನಾವು ಟೂ ಇಂದ ಸ್ಟಾರ್ಟ್ ಮಾಡಬೇಕು. Two then zero, five, six, eight. So ಅದನ್ನು ಇಲ್ಲಿ ಬರಿತೀನಿ, two, zero, five, six and eight. So ನಾವು ಇದಕ್ಕೆ ಏನು ಇವಾಗ ಫೈಂಡ್ ಮಾಡಬೇಕಿರೋದು? ಡಿಫ್ರೆನ್ಸ್ ಫೈಂಡ್ ಮಾಡಬೇಕು. ಡಿಫ್ರೆನ್ಸ್ ಫೈಂಡ್ ಮಾಡಿದ್ರೆ it's done. Okay, this will become one, ten minus eight it's two, then one is not possible, make it four, and this is eleven. eleven minus six ಎಷ್ಟಾಗುತ್ತೆ? five. four minus five not possible, ಇದು five ಆಗುತ್ತೆ. This will be fourteen. fourteen minus five nine, five minus zero it's five, eight minus two it's six. ಇವಾಗ ಏನು ಆನ್ಸರ್ ಬಂದಿದೆ? Six five nine five two. ಈ ಆಪ್ಷನ್ನ ನಾವು ಹುಡುಕ್ಬೇಕು ಎಲ್ಲಿದೆ ಅಂತ. Six five nine five two. Option ತ್ರೀಯಲ್ಲಿ ಏನಿದೆ? Six five nine five two, ಇದು correct option. The smallest odd number formed by using the digits one zero three four five. So one zero digit ಏನು ಕೊಟ್ಟಿದ್ದಾರೆ? One zero three four five. ಅವ್ರು ಕೇಳಿರೋದೇನು? Smallest odd number, smallest odd number formed by using digits. So without any worrying ಇಲ್ಲಿ ಏನಿದೆ digits?
Okay, one zero three four five smallest ಕೇಳಿದ್ದಾರೆ. ಸೊ ಝೀರೋನ್ ಮುಂದೆ ಹಾಕಂಗಿಲ್ಲ, ಏನಿದೆ one zero three four and five. Number ಕೂಡ ಇದೇ ಆಗಿರುತ್ತೆ. ಫೈವ್ ಇದೆ ಎಂಡಲ್ಲಿ, ಸೊ ಅದು ಆಡ್ ನಂಬರೇ ಆಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ನ ಹುಡ್ಕೋಣ. One zero three four five ಎಲ್ಲಿದೆ ಅಂತ, ಇಲ್ಲಿದೆ one zero three four five. Or else ನಾವು ಎಲಿಮಿನೇಷನ್ ಮೆಥಡ್ ಕೂಡ ಮಾಡ್ಬೋದು. ಇಲ್ಲಿ ನೋಡೋ ಹಾಗಿದ್ರೆ ಆಪ್ಷನ್ ಒನ್ನಲ್ಲಿ ಫಸ್ಟ್ ಟೆನ್ ತೌಸಂಡ್ ಇದೆ, ಇದು ಟೆನ್ ತೌಸಂಡ್, ಎಲ್ಲ ಆಪ್ಷನ್ಸಲ್ಲೂ ಟೆನ್ ತೌಸಂಡ್. ಸೊ ಅದನ್ನು ನೆಗ್ಲೆಕ್ಟ್ ಮಾಡೋಣ. ಥರ್ಡ್ ನೋಡೋಣ, ಇಲ್ಲಿ ತ್ರೀ ಇದೆ, ಇಲ್ಲಿ ಫೋರ್, ಫೈವ್, ಇಲ್ಲಿ ಫೈವ್ ಇದೆ. ಸೊ ಅದರಿಂದ ಡೈರೆಕ್ಟಾಗಿ ಸ್ಮಾಲೆಸ್ಟ್ ಆಡ್ ನಂಬರ್ ಕೇಳಿದ್ದಾರೆ, ಇಲ್ಲೇ ಹೋಗ್ಬೋದು one zero three four five. End ಕೂಡ ಅಬ್ಸರ್ವ್ ಮಾಡಿದ್ರೆ ಫೈವ್ ಇದೆ. ಸೊ ಅದಕ್ಕೋಸ್ಕರ ಇದು correct option. Okay, how many prime numbers are there between eighty and hundred? Okay, ನೋಡೋಣ. ಇಲ್ಲಿ ಏಯ್ಟಿ ನಮಗೆ ಗೊತ್ತು, ಏಯ್ಟಿ ಮತ್ತು ನೈಂಟಿ ಬಿಟ್ವೀನ್ ಎಷ್ಟು ಆಡ್ ನಂಬರ್ಸ್ ಇದೆ, I mean ಎಷ್ಟು ಪ್ರೈಮ್ ನಂಬರ್ಸ್ ಇದೆ, ಏಯ್ಟಿ ತ್ರೀ ಮತ್ತು ಏಯ್ಟಿ ಸೆವೆನ್. ಓಕೆ, ಹಾಗೆ ನೈಂಟಿ ಮತ್ತು ಹಂಡ್ರೆಡ್ ಮಧ್ಯೆ ಎಷ್ಟು ಆಡ್ ನಂಬರ್ಸ್ ಇದೆ? ಒಂದೇ ಇರೋದು, ಅದೇದು ನೈಂಟಿ ಸೆವೆನ್. ಸೊ ಎಷ್ಟು ಆಡ್ ನಂಬರ್ಸ್ ಇದೆ? One, two and three. So three odd numbers ಇದೆ ಅಲ್ವಾ, ಅದನ್ನು ನೋಡ್ಕೊಂಡ್ವಾ ಎಲ್ಲಿದೆ ಆಪ್ಷನ್ ಅಂತ. ಓಕೆ, ಇಲ್ಲೇನಿದೆ ತ್ರೀ ಅಂತಿದೆ. ಸೊ ಈ ಆಪ್ಷನ್ ಕರೆಕ್ಟ್ ಇದೆ. The fifteenth question, the number which when multiplied by thirteen is increased by eighteen is one eighty is. Okay, so ಈ ಕ್ವಶನ್ ನೋಡೋ ಹಾಗಿದ್ರೆ there is some number, ಅಂದರೆ ಒಂದು ನಂಬರ್ ಇದೆ, ಆ ನಂಬರ್ನ ನಾವು ಮಲ್ಟಿಪ್ಲೈ ಮಾಡಿದ್ರೆ ಏನದ್ರ ಜೊತೆ ಥರ್ಟೀನ್ ಜೊತೆ ಮಲ್ಟಿಪ್ಲೈ ಮಾಡಿದ್ರೆ ನಮಗೆ ಆನ್ಸರು ಒನ್ ಏಯ್ಟಿಗಿಂತ ಜಾಸ್ತಿ ಬರಬೇಕು. ಸೊ ಈ ಅನ್ನೋನ್ ನಂಬರ್ನ ಫೈಂಡ್ ಮಾಡೋಕ್ಕೆ ನಾವು x is equals to one eighty by thirteen ಮಾಡ್ಬೋದಾ? ಸೊ ಇದು ಸಾಲ್ವ್ ಮಾಡೋಣ. One eighty by thirteen solve ಮಾಡಿದ್ರೆ thirteen one time, then difference ಬಂದು five, take this down fifty, fifty fifty two ಕೂಡ ಪಾಸಿಬಲ್ ಇಲ್ಲ. ಸೊ ಯಾವ ನಂಬರ್ಗೆ ಹೋಗ್ತೀವಿ? Thirty nine. Eleven remainder, thirty nine is for three times, one naught four for eight times, twelve point eight. ಇಷ್ಟು ಸಾಕನ್ಸುತ್ತೆ. ತರ್ಟೀನ್ ಪಾಯಿಂಟ್ ಏಯ್ಟ್ ನಿಯರೆಸ್ಟ್ ಯಾವುದಿದೆ ನೋಡಿಬಿಟ್ಟು ಆಪ್ಷನ್ಸಲ್ಲಿ ಮಾರ್ಕ್ ಮಾಡೋಣ. ಸೊ ಫಿಫ್ಟೀನ್ is nearest ಅಲ್ವಾ, ಫೋರ್ಟೀನ್ವರೆಗೂ ಇದೆ, ಫಿಫ್ಟೀನ್ ನಿಯರೆಸ್ಟ್, ಟ್ವೆಲ್ ಕಡೆ ಕನ್ಸಿಡರ್ ಮಾಡೋಕ್ಕಾಗಲ್ಲ. ಸೊ ನಾವು ಫಿಫ್ಟೀನ್ನ ಕರೆಕ್ಟ್ ಅಂತ ಚೂಸ್ ಮಾಡೋಣ. Okay, the smallest number of four digits is, smallest number of four digit ಹೆಂಗೆ ಫೈಂಡ್ ಮಾಡೋದು? ಸೊ ಫಸ್ಟ್ ಹೇಳಿದೆ ರೈಟ್ ಒನ್ ಫಸ್ಟ್, ಆಮೇಲೆ ಫೋರ್ ಡಿಜಿಟ್ ಅಲ್ವಾ, four minus one is three. So you should have three zeros for one, one, two and three. ಏನಿದೆ, thousand is the smallest four digit number. So ಯಾವ ಆಪ್ಷನಲ್ಲಿದೆ? Option four. So marking this. Sum of all prime numbers between one and ten. So ಎಷ್ಟು ಪ್ರೈಮ್ ನಂಬರ್ಸ್ ಇದೆ? ಒನ್ ಟು ಟೆನ್ ಎಷ್ಟು ಪ್ರೈಮ್ ನಂಬರ್ಸ್ ಇದೆ ಅನ್ನೋದು ಫಸ್ಟ್ ನೋಡಬೇಕು. ಒನ್ ಪ್ರೈಮ್ ನಂಬರ ಇಲ್ಲಾಂದರೆ ಕಾಂಪೋಸಿಟ್ ನಂಬರಾ? ಸಿ, ಪ್ರೈಮ್ ನಂಬರ್ ಕೂಡ ಅಲ್ಲ, ಕಾಂಪೋಸಿಟ್ ನಂಬರ್ ಕೂಡ ಅಲ್ಲ. ಸೊ ಅದಕ್ಕೋಸ್ಕರ ಒನ್ನ ನಾವು ನೆಗ್ಲೆಕ್ಟ್ ಮಾಡಬೇಕು. Start from two, two, three, five and seven. ಇವೆಲ್ಲದನ್ನು ಸಮ್ ಮಾಡೋಣವಾ? Okay, this sum is twelve and this sum is five. Then five plus twelve it's seventeen. Okay, so ಈ ಆಪ್ಷನ್ ಮುಗೀತು. ಇವತ್ತಿಂದು ಇಷ್ಟೇ ಕ್ವಶನ್ಸ್, ಓಕೆನಾ? ಪ್ರಾಕ್ಟೀಸ್ ಎಕ್ಸಸೈಸಲ್ಲಿ ಎಷ್ಟಿತ್ತು ಅಷ್ಟು ಮಾಡಿಸಿದ್ದೀನಿ. ಸೊ ಎಲ್ಲ ಆಗಿದೆ ಅಂತ ನಾನು ಅನ್ಕೋತೀನಿ. ಇಲ್ಲ ಅಂದರೆ ಪ್ರಾಕ್ಟೀಸ್ ಎಕ್ಸಸೈಸಲ್ಲಿ ಒಂದಷ್ಟು ಕ್ವಶನ್ಸ್ ಇತ್ತು, ಅದನ್ನು ಸಾಲ್ವ್ ಮಾಡಿಸಿದ್ದೀನಿ. ಇನ್ನು ಸೆಲ್ಫ್ ಪ್ರಾಕ್ಟೀಸಲ್ಲೂ ತುಂಬ ಇದೆ, ನಾನು ಅದನ್ನು ಮಾಡಿಸ್ತೀನಿ, ಓಕೆನಾ? ಎಲ್ಲರೂ ಕಾನ್ಸ್ಟೆಂಟಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಏನೂ ಟಫ್ ಇರಲ್ಲ, ಆರಾಮ್ಸೆ ಕ್ಲಿಯರ್ ಮಾಡ್ಕೊಬೋದು. ಎಲ್ಲ ಈಸಿ ಇದೆ ಕಾನ್ಸೆಪ್ಟ್ಸ್. ಕಾನ್ಸೆಪ್ಟ್ಸ್ ಅರ್ಥ ಮಾಡ್ಕೊಳ್ಳಿ, ಸಾಲ್ವ್ ಮಾಡೋದು ವಿತಿನ್ ಸೆಕೆಂಡ್ಸಲ್ಲಿ ಮಾಡಿಬಿಡ್ಬೋದು. ಕಾನ್ಸೆಪ್ಟ್ಸ್ ತುಂಬ important. Okay, so keep working hard. Thank you so much. ಈ ಸೆಷನ್ ಇಲ್ಲಿಗೆ ಎಂಡ್ ಮಾಡೋಣವಾ? So thank you so much. Thank you everyone. Thank you.